ప్రజా సక్త ఆత్మకై గణరాజ్యవాయి ప్రతిసలు సతిసలు మత్తుదర సమస్త నాగరికరిగే సామాజిక ఆర్థిక మరియు రాజకీయ న్యాయ ਵਿਚార abhivక్తి విశ్వాస ధర్మశ్రద్ధే ಮತ್ತು ಉಪಾಸನಾ ಸ್ವಾತಂತ್ರ್ಯ ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭಾಷೆ ಭಾವನೆಯನ್ನು ವೃತ್ತಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ ನೂರ ನಲವತ್ತೊಂಬತ್ತನೆಯ ಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಜೀವಸತ್ ಜೀವಸತ್ ಜೀವಲತ ಜೀವಲತ ಈ ಸಂವಿಧಾನವನ್ನು ಈ ಕೈಗಾರಿಕೆ ಸಂಘೀಕರಿಸಿ ಅಧಿನಿಯಮಿಸಿarpishikondiddevarpishikondiddev